ಟೆಕ್ನಿಷಿಯನ್ಸ್ಗಳಿಗೆ, ಅದರಲ್ಲೂ ಡೈರೆಕ್ಟರ್ಗಳಿಗೆ ಈ ಪ್ರೊಡಕ್ಷನ್ ಹೌಸ್ಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಮೋಸ್ಟ್ ಇಂಪಾರ್ಟೆಂಟ್ ಅದೇ. ಮೂರ್ ಕೋಟಿ ಕತೆ ಹುಟ್ಟಾಕೋನ್ಗೆ ಒಬ್ಬ ಪ್ರೊಡ್ಯೂಸರ್ ಹುಟ್ಟಾಕ ಕೆಪಾಸಿಟಿ ಇಲ್ವಾ ಗುರು ಅಂತಂದ.
ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಸಿನಿಮಾನೇ ಮುಹೂರ್ತವ್ರಿಗೆ ಆಗುತ್ತೆ, ಅದಾದ್ಮೇಲೆ ನಿಂತೋಗಿರೋ ಸುಮಾರು ಎಕ್ಸಾಂಪಲ್ಸ್ಗಳಿವೆ.
So producer is the most important ಒಂದು ಸಿನಿಮಾಗಳಿಗೆ. <clears throat> ಇನ್ನೂರು ಜನ ಮನೆ ನಡೆಯುತ್ತೆ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ, ಹರಸಿ, ಆಶೀರ್ವದಿಸಿ. ಖಾಲಿ ಇಟ್ಕೊಂಡು ಏನು ಎಕ್ಸ್ಪ್ರೆಷನ್ ಇಲ್ಲದೆ ಥಿಯೇಟರ್ಗೆ ಬನ್ನಿ, ಎಲ್ಲಾನು ಫಿಲ್ ಮಾಡ್ಕೊಂಡು ಹೋಗ್ತೀರಾ.
ಆ ಫಸ್ಟ್ ಸಿನಿಮಾ ಆದ್ಮೇಲೆ ಏನೇನೆಲ್ಲ ಚೇಂಜಸ್ ಮಾಡ್ಕೊಂಡ್ರಿ ನಿಮ್ಮಲ್ಲಿ ನೀವು?
ಚೇಂಜಸ್ ಅಂತ ಏನೂ ಇಲ್ಲ ಸರ್. ಪರ್ಸನಲ್ ಲೈಫಲ್ಲಿ ತುಂಬಾ ಚೇಂಜಸ್ ಆಯ್ತು. ತಾಳ್ಮೆ ಕಲಿತೆ, ತುಂಬಾ ತಾಳ್ಮೆ ಬಂತು ಜೀವನದಲ್ಲಿ. ಸೊ ಅದೊಂದು ಫ್ಯಾಮಿಲಿ ಫ್ರೆಂಡ್ಸ್ ಎಷ್ಟು ಮುಖ್ಯ ಅಂತ ಕಲಿತೆ. ಕಲಿಯೋಕ್ಕಿಂತ ಅದು ಫೀಲ್ ಆಯ್ತು ನನಗೆ ಫ್ಯಾಮಿಲಿ ಫ್ರೆಂಡ್ಸ್. ಯಾಕಂದ್ರೆ ಅವರು ಅಂತ ಅಂತ ಟೈಮಲ್ಲಿ ನಾನು ಫಸ್ಟ್ ಸಿನಿಮಾ ಮಾಡಾದ್ಮೇಲೆ ಅಷ್ಟೊಂದು ಫಸ್ಟ್ ಸಿನಿಮಾ ಆದ್ಮೇಲೆ ಏಳು ವರ್ಷ ಗ್ಯಾಪ್ ಬಂದ್ಬಿಡ್ತು ನನಗೆ. ಸೊ ನನಗೆ ಆ ಟೈಮಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಸಪೋರ್ಟ್ ಇಲ್ಲ ಅಂದ್ರೆ ಮನುಷ್ಯ ಹೆಂಗಿರ್ತಾನಂತ ನನಗೆ ಗೊತ್ತಾಯ್ತು ಸರ್. ಸೊ ಅವರು ಎಷ್ಟು ಎಷ್ಟು ನನಗೆ ಅಪ್ಪ ಅಮ್ಮ ಆಗಿರ್ಲಿ, ನನ್ನ ಫ್ರೆಂಡ್ಸ್ ಆಗಿರ್ಲಿ, ಎಲ್ಲರ ಜೊತೆಗಿದ್ದು ನನಗೆ ಸಪೋರ್ಟ್ ಮಾಡಿರೋದಿದೆಯಲ್ಲ, ವ್ಯಾಲ್ಯೂಸ್ ಗೊತ್ತಾಯ್ತು ಅವ್ರು ಎಷ್ಟು ಮುಖ್ಯ ಅಂತ ಫ್ಯಾಮಿಲಿ ಆಮೇಲೆ ಫ್ರೆಂಡ್ಸ್. ಸೊ ಪರ್ಸನಲ್ ಲೈಫಲ್ಲಿ ಆ ಥರ ಚೇಂಜಸ್ ಹೊರ್ತು, ಬಟ್ ಪ್ರೊಫೆಷನಲಿ ನಾನು ಆಲ್ವೇಸ್ ಲೈಕ್ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ ಸರ್. ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ. ಸೊ ಆ ತಾಳ್ಮೆ ಅನ್ನೋದು ಅಲ್ಲೇ ಬಂದಿದ್ದು, ಬರುತ್ತೆ ಬರುತ್ತೆ ಕಾಯಿ ಅಂತ. ಸೊ ನೆನ್ನೆ ಬೇರೆ ಇಂಟರ್ವ್ಯೂ ಅಲ್ಲಿ ಏನೋ ಕೇಳ್ತಾ ಇದ್ರು, ಲೈಕ್ ಸರ್ ನಿಮಗೆ ಅದೇ ಮಾಸ್ ಡೈಲಾಗ್ಸ್ ಎಲ್ಲ ಇರುತ್ತಲ್ಲ ಸರ್, ಏ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ, ಎಲ್ಲಪ್ಪ ನನ್ಗೆ ಅದೆಲ್ಲ ಇಲ್ಲಪ್ಪ, ತಾಳಿದವನು ಬಾಳಿ ಅಷ್ಟೇ ನನ್ಗೆ ಅಂತ.
ಏನ್ ಬಂದ್ರು ಮಾಡಕ್ ರೆಡಿ.
ಅಷ್ಟೇ.
ಓಕೆ ಓಕೆ ಬಟ್ ಇಂಪ್ರೆಸ್ ಆಗ್ಬೇಕಷ್ಟೇ ಸ್ಕ್ರಿಪ್ಟ್ ನಿಮಗೆ.
ಕನೆಕ್ಟ್ ಆಗ್ಬೇಕು ಸ್ಕ್ರಿಪ್ಟ್ಗೆ. ಎನಿ ಆಕ್ಟರ್ ನಿಮ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ನೀವು ಕೆಲಸ ಮಾಡ್ಬೇಕಾದ್ರೂ ನಿಮಗೆ ಇಂಟ್ರೆಸ್ಟ್ ಇರಲ್ಲ ಸ್ಕ್ರಿಪ್ಟ್ ಮೇಲೆ. ಸೊ ಒಂದೇನೋ ಫೋರ್ಸಿಂಗ್ ಮಾಡ್ತಾ ಇದೀನಿ ಅಥವಾ ಏನೋ ಆ ಥರ ಮಾಡ್ತಾ ಇದೀನಿ ಅಂತ ಅನ್ಸುತ್ತೆ. ಬಟ್ ಬಟ್ ನೀವು ಕೇಳಿದಾಗಲೇ ಸ್ವಲ್ಪ ಕನೆಕ್ಟ್ ಕನೆಕ್ಟ್ ಆದ್ರೆ, because ನನಗೆ ನನಗೊಂದು ನನಗೆ ಒಂದು ಒಂದು ಬಿಗ್ಗೆಸ್ಟ್ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು, ನನಗೆ ಸಪೋರ್ಟ್ ಇದೆ ಅದು. ಸೊ ಡ್ಯಾಡಿ ಇದ್ದಾರೆ, ಅಣ್ಣ ಇದ್ದಾರೆ. ಸೊ ಇವಾಗ ಇವಾಗ ಕಾಲ ನೀವೇ ಹೇಳಿದ್ರಿ, <clears throat> Netflix ಇದೆ, ಅಮೆಝಾನ್ ಇದೆ, ಎಲ್ಲ ಇದೆ. ಸೊ ಜನ ಎಂತೆಂಥ ಸಿನಿಮಾ ನೋಡ್ತೀಯಾರಂದ್ರೆ ಇವಾಗ ನಾವು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದ್ರೆ ಚಾನ್ಸೇ ಇಲ್ಲ, ಸಿನಿಮಾ ಓಡೋಲ್ಲ ಈಗ, because it's very easily available. So ನಾವು ಒಂದು ಸ್ಕ್ರಿಪ್ಟ್ ಕೇಳಿದಾಗ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ there is ಅದ್ರಲ್ಲಿ ಏನ್ ತಪ್ಪಿಲ್ಲ ಅನ್ಸುತ್ತೆ. ನಾವೊಂದು ಸ್ವಲ್ಪ ಟೈಮ್ ತಗೊಂಡು ಸೆಲೆಕ್ಟ್ ಮಾಡಿ ಮಾಡೋದ್ರಲ್ಲೂ ಏನ್ ತಪ್ಪಿಲ್ಲ ಅನ್ಸುತ್ತೆ. ಸೊ ನನಗೆ ನನ್ನ ಬಿಗ್ ಬ್ಲೆಸ್ಸಿಂಗ್, ನನಗೆ I have the support ಅಂತ ಅಷ್ಟೇ.
ಸರ್, ಈಗ ಸಿನಿಮಾ ಒಂದಷ್ಟು ಗ್ಲಿಮ್ಸ್ ಎಲ್ಲ ನೋಡಿದಾಗ ಮೂರು ಮುಖ್ಯವಾದ ಪಾತ್ರ ಕಾಣಿಸ್ಕೊಂಡಿದೆ. ಏನ್ ಏನ್ ಕಾಸ್ಟಿಂಗ್ ಮಾಡಿದಿರಾ, ಇನ್ ಯಾರ್ಯಾರು ಇದ್ದಾರೆ?
ರಘು ಸರ್ ಈಗ ಕಾಣಿಸಿರೋದಂದ್ರೆ ಈಗ ರಘು ಸರ್, ಬಾಸು ಬಿಟ್ರೆ ಹೀರೋಯಿನ್, ಮತ್ತೆ ಈಗ ಗಿರಿ ಇದ್ದಾರೆ, ಸುಧಾ ಬೆಳವಾಡಿ ಇದ್ದಾರೆ, ಸುಚೇಂದ್ರ ಪ್ರಸಾದ್ ಇದ್ದಾರೆ, ತಬ್ಲಾ ನಾಣಿ ಇದ್ದಾರೆ, ಮತ್ತೆ ಇನ್ನೊಂದು ಒಂದು ಹುಡುಗ, ಚಿಕ್ಕ ಹುಡುಗ ದೈವಿಕ್ ಅಂತ ಒಬ್ಬ ಮಾಡಿದ್ದಾನೆ. ಹಿಂಗೆ ಇಷ್ಟು ಕ್ಯಾರೆಕ್ಟರ್ಗಳಿದೆ.
ಓಕೆ, ಸೊ ಇವಾಗ ಒಂದು ನೀವು ಡೆಬ್ಯೂ ಮಾಡ್ಬೇಕಾದ್ರೆ ಇವನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ಏನಾದ್ರು ಕಷ್ಟ ಆಯ್ತಾ?
ಇಲ್ಲ, ಎರಡು ಪಿಕ್ಚರ್ ನಿಂತೋಗಿದ್ದಲ್ಲ, ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ.
ಕಷ್ಟ ಏನಾಗ್ಲಿಲ್ಲ. ಯಾಕೆಂದ್ರೆ ಸುಚೇಂದ್ರ ಪ್ರಸಾದ್ ಸರ್ನ ಬಿಫೋರ್ ಪಿಕ್ಚರ್ ಅಲ್ಲೂ ಹಾಕಿದ್ದೆ, ಅದು ಅವರು ಚೆನ್ನಾಗಿ ಮಾಡ್ಕೊಟ್ಟಿದ್ರು, ತುಂಬಾ ಲಾಯರ್ ಕ್ಯಾರೆಕ್ಟರ್ ಅದು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ರು. ಸೊ ನನ್ ಕಂಫರ್ಟಬಲ್. ನೀವು ನಂಬ್ತಿರೋ ಬಿಡ್ತಿರೋ ರಘು ಸರ್ ಅವರು ಕಷ್ಟ ಆಗ್ಲಿಲ್ಲ. ಯಾಕೆ ಕಷ್ಟ ಆಗ್ಲಿಲ್ಲ ಅಂದ್ರೆ ರಘು ಸರ್ಗೆ ಎರಡು ಪಿಕ್ಚರ್ ಅಲ್ಲೂ ಹಾಕಬೇಕಾಗಿತ್ತು ಅಂತ ಕತೆ ಹೇಳೋದು ಬರೋದು, ಕತೆ ಹೇಳೋದು ಬರೋದು. ಇದು ನಾಲ್ಕನೇ ಮೀಟಿಂಗ್ ಅನ್ಸುತ್ತೆ, ಇದಾದ್ರೂ ಮಾಡ್ತೀಯನೋ ಮುಗಿಸ್ತೀಯನೋ ಅಂತ ಕೇಳಿದ್ರು ನನಗೆ. ಹಾ ಅಣ್ಣ ಏನೋ ಒಂದ್ ಆಗುತ್ತೆ ಬನ್ನಿ. ಅದಕ್ಕೆ ಆ ತರದೊಂದು ಬಾಂಡಿಂಗ್ ಇತ್ತಲ್ಲ, ಸೊ ನನಗೆ ಅದು ಕಷ್ಟ ಅನ್ನಿಸ್ಲಿಲ್ಲ. ಭಯ ಆಗಿದ್ದು ನಮ್ಮ ಬಾಸ್ ಅಷ್ಟೇ. ಅದು ಹೋಗ್ತಾ ಇದೀವಿ ದೊಡ್ಡ ಮನೆ, ಹೋಗ್ತಾರೋ ಇಲ್ವೋ ಈ ತರದೊಂದು ಇತ್ತು. ನಾನು ದೇವ್ರ ಫಸ್ಟು ನಮ್ಮ ಪ್ರೊಡ್ಯೂಸರ್ ಹೇಳಿದ್ದೇನಂತಂದ್ರೆ, ಪ್ರಣಮ್ ಸಿಗ್ತಾರೆ ಕತೆ ಹೇಳ್ಬಿಡಿ ಅಂತ. ಸರಿ ಹೋಗಿ ಕೂತ್ಕೊಂಡ್ರೆ ಪ್ರಣಮ್ ಇಲ್ಲ ಅಲ್ಲಿ, ಅಪ್ಪಾಜಿ ಬಂದ್ಬಿಟ್ರು. ಓ ಸಖತ್ತು ಇದಾಗೋಯ್ತು. ಮೊದ್ಲೇ ನಮ್ ಕತೆ ಹೇಳಕ್ ಬರಲ್ಲ, ಇನ್ನೂ ಟೆನ್ಷನ್ ಆಗೋದ್ರೆ ಏನ್ ಕತೆ ಹೇಳ್ತೆ.
ಅಲ್ಲ, ಅವ್ರ ಫ್ರೆಂಡ್ಸ್ ಎದ್ರುಕೊಂಡ್ರಲ್ಲ, ಹಂಗೆ ಎದ್ರುಕೊಂಡ್ಬಿಟ್ಟಿರ್ತೀರ ನೀವು.
ಗ್ಯಾರಂಟಿ ಸರ್ ನೋಡ್ತಾ ಇರೋದು ಫಸ್ಟ್ ಟೈಮು. ಆಮೇಲೆ ಪ್ರೊಫೆಷನಲ್ ಆಗಿ ಹೋಗಿದ್ದೀನಿ. ಆಮೇಲೆ ಹೆಂಗೆ ಈಗ ಇಲ್ಲಿ ಎಮೋಷನ್ಸ್ ಅಷ್ಟೇ ಇರೋದು ಪಿಕ್ಚರು. ನಿಮ್ಗೆ ಹೆಂಗೆ ಅಂದ್ರೆ ಈಗ ಮಾಸ್ ಆದ್ರೆ ಒಂದು fight hero introduction forty eight frames ಅಲ್ಲಿ ಹೆಂಗ್ ತೋರಿಸ್ತೀನಿ ಗೊತ್ತಾ ಅಪ್ಪಾಜಿ, ಹಂಗೆ ಹಿಂಗೆ ಈ ತರ ನಾನು ಎಕ್ಸೈಟ್ಮೆಂಟ್ ಅಲ್ಲಿ ಕತೆ ಹೇಳೋ ಕತೆ ಅಲ್ಲ ಇದು. ಎಮೋಷನಲ್ ಕನೆಕ್ಟ್ ಮಾಡ್ಬೇಕು. ಎಮೋಷನಲ್ ಅವ್ರು ನೋಡಿದ ತಕ್ಷಣ ಯಾವ ಎಮೋಷನಲ್ ಬರ್ಲಿಲ್ಲ ಅಂದ್ರೆ ನನ್ಗೆ ಭಯನೇ ಆಗೋಯ್ತು.
ಅದು ಒಳ್ಳೆ ಮಜಾ ಇದೆ. ಹೇಗೆ
ಕೇಳಿ ಹೇಳ್ತಾನೆ ಇವ್ರನ್ನೇ ಕೇಳಿ ಹೇಳ್ತಾನೆ
ಹೇಗೆ ಹೇಳೋದು ಅಂದ್ರೆ ಕತೆನ ಲೈಕ್ ಶುರು ಮಾಡ್ಲಾ ಅಪ್ಪಾಜಿ? ಹಾ ಶುರು ಮಾಡಿ ಶುರು ಮಾಡಿ ಆಯ್ತು. ನೀ ಕಾಫಿ ಏನಾದ್ರು ಕುಡಿತೀನಿ? ಇಲ್ಲ ಇಲ್ಲ ಬೇಡ, ಹೇಳ್ಬಿಡ್ತೀನಿ. ಸರಿ ಆಯ್ತು. ಹಾ ಸರಿ ಹೇಳಿ ಅಪ್ಪಾಜಿ. ಅದೇನಾಗೈತೆ ಅಂದ್ರೆ, ಆ ಅಪ್ಪ ಮಗ ಇರ್ತಾರೆ, ಒಂದ್ ಮನೇಲೆ ನಡೆಯುವಂತ ಕತೆ. ಒಂದ್ ಸ್ವಲ್ಪ ಟೈಮು ಏನಾಗೈತೆ ಅಂದ್ರೆ
ಏನ್ ಹೇಳ್ತಾ ಇದೀವಿ ಅಂತಾನೆ ಆಗಿಲ್ಲ ಸರ್. ಅದಕ್ಕೆ ಅವ್ರ ಮೇಲೆ ಯಾಕೆ ಗೊತ್ತಾ ಸರ್ ಪ್ರೀತಿ. ಆಕ್ಚುಲಿ ಒಂದ್ ಪ್ರೊಡಕ್ಷನ್ ಹೌಸ್ ನಮ್ಮನ್ನ ಜವಾಬ್ದಾರಿಯಾಗಿ ಅಲ್ಲಿ ಕಳಿಸಿದಾಗ ಅವರು ಯಾರಪ್ಪ ನೀನು, ಎಲ್ಲಿ ಕೆಲಸ ಮಾಡಿದ್ಯಾ, ಏನು ಇದು ಯಾವ್ದು ಕೇಳಲಿಲ್ಲ. ಆಮೇಲೆ ಕತೆ ಹೇಳೋ ರೀತಿಲಿ ಅವ್ರಿಗೆ ಇಂಪ್ರೆಸ್ ಮಾಡ್ಲಿಲ್ಲ ಸರ್, ಸತ್ಯವಾಗ್ಲೂ ಹೇಳ್ತೀನಿ. ಅವ್ರು ಇಂಪ್ರೆಸ್ ಆಗಿ ವಾವ್ ಸೂಪರ್ ಕತೆ ಮಾಡು ಅಂತೆಲ್ಲ ಹೇಳಲಿಲ್ಲ. ನಾನು ಮೋಸ್ಟ್ಲಿ ನಾನು ನಾನು ಹೇಳೋ ಸ್ಟೈಲು, ನಾನು ಒದ್ದಾಟ ನೋಡಿನೇ ಕತೆ ಚೆನ್ನಾಗಿದೆ, ಬಟ್ ಇವ್ನಿಗೆ ಹೇಳಕ್ ಗೊತ್ತಿಲ್ಲ, ಮಾಡ ಆಗಿದಾಗೋಲ್ಲ ಎಂದಿರ್ಬೇಕೇನೋ ಗೊತ್ತಿಲ್ಲ. ಅದಕ್ಕಂತೂ ಕೃತಜ್ಞತೆ ಜೀವನ ಪರ್ಯಂತ ಕೃತಜ್ಞವಾಗಿರ್ತೀನಿ ನಾನು.
ಓಕೆ.
ಅಷ್ಟು ನಂಬಿ ಒಬ್ಬ ಹುಡುಗನ ಕೊಟ್ಟು ಕಳ್ಸಿದ್ರು. ನಾನು ನಾನು ನಮ್ಮ ಕೋ ಡೈರೆಕ್ಟರ್ ಅರುಣ್ ಅಂತಿದ್ದ, ಅವನು ಅಬ್ಸರ್ವ್ ಮಾಡ್ತಾ ಇದ್ದ. ಅವ್ನು ಹೊರಗಡೆ ಬಂದು ಹೇಳಿದ್ದೊಂದೇ, ಪ್ರಣಮ್ ಸರ್ ಸುಮ್ಮನೆ ಕೂತಿದ್ರು, ಆದ್ರೆ ಅಪ್ಪಾಜಿ ಮಾತ್ರ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರು ಅಣ್ಣ. ಹೆಂಗಿದ್ರು ಅಂದ್ರೆ ಒಂದೊಂದ್ ಲೈನ್ ಅಷ್ಟು ಕ್ಯೂರಿಯಾಸಿಟಿ, ಒಂದ್ ಕಾಮಿಡಿ ಹೇಳ್ದೆ ಗಿರಿದು, ಅವರೇ ನಗವ್ರು. ಅದು ಅಯ್ಯೋ ಖುಷಿ, ನಮ್ಗೊಂಥರ ಖುಷಿ ಬರೆಯೋರ್ಗೆ. ಹಂಗಾದ್ರೆ ಇನ್ನೂ ಡೈಲಾಗ್ ಬೇರೆ ತರ ಬರೆಯೋಣ, ಹಂಗ್ ಬರೆಯೋಣ, ಹಿಂಗ್ ಬರೆಯೋಣ, ಈ ತರದೆಲ್ಲ ಒಂದಷ್ಟಾಯ್ತು. ಆಮೇಲೆ ಈ ತರ ನಮ್ಮ ಬಾಸ್ ಬಾಂಡಿಂಗ್ ನಮ್ಗೆ ಬರ್ಲಿಲ್ಲ ಫಸ್ಟ್ ಶೆಡ್ ಸ್ಕೆಡ್ಯೂಲ್ ಅಲ್ಲಿ. ಅವಾಗ ಒಂದ್ ಭಯ ಇತ್ತು, ಹೇಳ ಏನು ಯಾವ ತರ ಇದ್ ಮಾಡ್ತಾರೋ, ಅದು ಕಾಮನ್ ಆಗಿರುತ್ತೆ. ನನ್ಗೆ ಮೂರು ಆರ್ಟಿಸ್ಟ್ ಯಾರ್ದು ಭಯ ಆಗಿರ್ಲಿಲ್ಲ, ಇವರೊಬ್ರು ಹೆಂಗ್ ಹೇಳೋದು ಹೆಂಗ್ ತಗೋತಾರೋ ಗೊತ್ತಿಲ್ವಲ್ಲ ಅನ್ನೋ ತರದೊಂದಿತ್ತು ಒಂದೇ ದಿನ. ಎರಡನೇ ದಿನಕ್ಕೆ ಪಾಪ ಇವ್ರೆ ಚೆನ್ನಾಗ್ ಬರ್ತಿದ್ಯಾ, ಬಂದಿದ್ಯಾ, ಇನ್ನೂ ಮಾಡ್ಲಾ ಇನ್ನೂ ಮಾಡ್ಲಾ ಇನ್ನೂ ಮಾಡ್ಲಾ, ಯಾವಾಗ ಇವ್ರು ಅಡ್ವಾಂಟೇಜ್ ತಗೊಂಡ್ಬಿಟ್ಟು, ಅಡ್ವಾಂಟೇಜ್ ತಗೊಂಡಾಗ್ಲೂ ಒಂದ್ ಭಯ, ಈ ನನ್ ಮಕ್ಳಿಗೆ ಅಡ್ವಾಂಟೇಜ್ ಕೊಟ್ಬಿಟ್ಟ ನಾನು ಏನ್ ಅಂತಾರೇನೋ ಅನ್ನೋದು ಭಯ. ಆದ್ರೂ ಪಾಪ ದೇವರಣ್ಣ ಹೇಳ್ತೀನಿ, ನಿಜವಾಗ್ಲೂ ಒಳ್ಳೆ ಕಲಾವಿದ ಸರ್. ಯೂಟಿಲೈಸ್ ಮಾಡ್ಕೊಳ್ಳೋನು ನಿಜವಾಗ್ಲೂ ಒಳ್ಳೆ ಬುದ್ಧಿವಂತ. ನಿರ್ದೇಶಕರಲ್ಲಿ ನಮ್ಮ ನಮ್ಮ ಯೂತ್ಸ್ ಅಲ್ಲಿ ನಿರ್ದೇಶಕರಲ್ಲಿ ಯಾರಾದ್ರೂ ಯೂಟಿಲೈಸ್ ಮಾಡ್ಕೊತಾರೆ ಅಂದ್ರೆ ನಿಜವಾಗ್ಲೂ ಒಳ್ಳೆ ಪ್ಯಾಕೇಜ್ ಸರ್. ಫೈಟ್ಸ್ ಇದೆ, ಡ್ಯಾನ್ಸ್ ಇದೆ, ಆಕ್ಟಿಂಗ್ ಇದೆ, ನಿಮ್ಗೆ ಪರ್ಫಾರ್ಮೆನ್ಸ್ ಫೈಟ್ ಡ್ಯಾನ್ಸ್ ಎಲ್ಲಿ ಬೇಕಾದ್ರೂ ಕಲ್ತ್ಕೋಬಹುದು ಸರ್. ಈಗ ಪ್ರಜ್ವಲನ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆ ಕಡೆಯಿಂದ ಬಂದಿದೆ ಅಂತ ಅನ್ಕೋಬಹುದು. ಬಟ್ ನೀವು ಇದ್ರಲ್ಲಿ ಪರ್ಫಾರ್ಮೆನ್ಸ್ ನೋಡಿ ಸರ್. Rangayana Raghu ಆಪೋಸಿಟ್ ಏನ್ ಪರ್ಫಾರ್ಮ್ ಮಾಡಿದ್ದಾರೆ, ನಾನು ಆ ಕಾನ್ಫಿಡೆನ್ಸ್ ಕೊಡ್ತೀನಿ. Rangayana Raghu ಸರ್ ಏನಿದ್ದಾರೆ ಆ ಗೇಜ್ನ ಹಂಗೆ ಕನೆಕ್ಟ್ ಮಾಡಿದ್ದಾರೆ. ಈಗ ರಘು ಸರ್ ನೆನ್ನೆ ಹೇಳ್ತಾ ಇದ್ರು, ಇವ್ ಇವ್ನ್ ಡ್ಯಾನ್ಸ್ಗೆ ನಾನ್ ಮ್ಯಾಚ್ ಮಾಡಿದೀನಿ ಅಂತ. ಬಟ್ ಅವ್ರ ಆಕ್ಟಿಂಗ್ ಇವ್ರು ಮ್ಯಾಚ್ ಮಾಡಿರೋದು ಅದು ಅದ್ರಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಹೇಳೋದೇನ್ ಬೇಕಾಗಿಲ್ಲ ಸರ್. ಆ ತರದೊಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ ಬರೀ ಪರ್ಫಾರ್ಮೆನ್ಸ್ ಒಂದು ಮಾಡಿದ್ರೆ ಫೈಟ್ ಡ್ಯಾನ್ಸ್ ಎಲ್ಲ ಆರಾಮ ಮಾಡ್ಬೋದು ಸರ್. ಅದೇನ್ ದೊಡ್ಡ ವಿಚಾರ ಅಲ್ಲ ಇವತ್ತು
ಹ್ಮ್ ಹ್ಮ್ ಎಸ್, ಈಗ ನೀವು ಯಾವಾಗಲೇ ಹೇಳ್ತಾ ಇದ್ರಿ ಎರಡು ಸಿನಿಮಾ ನಾನು ನಿಂತೋಗ್ಬಿಡ್ತು ಅಂತ. ಈ ಸಿನಿಮಾ ಈಗ ಮಾಡ್ತಾ ಇದ್ರ ಟೆಕ್ನಿಷಿಯನ್ಸ್ಗಳಿಗೆ, ಅದರಲ್ಲೂ ಡೈರೆಕ್ಟರ್ಗಳಿಗೆ ಈ ಪ್ರೊಡಕ್ಷನ್ ಹೌಸ್ಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಅಲ್ಲಿಂದ ಸ್ಟಾರ್ಟ್ ಮಾಡಿ ನೀವು ರಿಲೀಸ್ ಜನಗಳಿಗೆ ತಲುಪಿಸೋವರೆಗೂ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಸರ್. ಮೋಸ್ಟ್ ಇಂಪಾರ್ಟೆಂಟ್ ಅದೇ ಆಕ್ಚುಲಿ. ಆಮೇಲೆ ಒಂದು ಎರಡು ಎರಡು ಕ್ಯಾಟಗರಿ ಇರುತ್ತೆ ಸರ್. ಏನಂತಂದ್ರೆ ಪ್ರೊಡಕ್ಷನ್ ಹೌಸ್ ಇಲ್ದೇನೆ ಒಂದು ಕತೆ ಬರೆದು ಹುಟ್ಟಿ ಇರ್ತೀವಲ್ವ. ಯಾರೋ ಒಬ್ರು ಹೇಳಿದ್ರು ನನಗೆ, ಒಂದು ಕತೆ ಬರ್ದೆ ಸರ್. ಕತೆ ಬರೆದ್ಬಿಟ್ಟು ಪ್ರೊಡ್ಯೂ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದೆ, ಯಾರು ಇದು ಮಾಡ್ಲಿಲ್ಲ. ಯಾರೋ ಒಬ್ಬ ಹುಡುಗ ಹಿಂಗೆ ಸಿಗ್ದ. ಅಂದ್ರೆ ಹುಡುಗ ಅಂದ್ರೆ ಫ್ರೆಂಡೇ ಅವನು. ಗುರು, ಒಂದು ಪ್ರೊಡ್ಯೂಸರ್, ಒಂದು ಯಾರೋ ಒಬ್ರು ಪ್ರೊಡ್ಯೂಸರ್ ಇದ್ರೆ ರೆಫರ್ ಮಾಡೋ, ಒಂದು ಒಳ್ಳೆ ಕತೆ ಇದೆ. ಏನ್ ಕತೆ ಎಲ್ಲ ಹೇಳಿದೆ ಅವ್ನಿಗೆ. ಎಷ್ಟು ಬಜೆಟು? ಮೂರು ಕೋಟಿ ಆಗುತ್ತೆ. ಮೂರು ಕೋಟಿ ಕತೆ ಹುಟ್ಟಾಕವನಿಗೆ ಒಬ್ಬ ಪ್ರೊಡ್ಯೂಸರ್ ಹುಟ್ಟಾಕ ಕೆಪಾಸಿಟಿ ಇಲ್ವಾ ಗುರು ಅಂತಂದ. ಅವನೇ ಹಂಗಂದ ನನಗೆ. ಅವಾಗ ಹೌದಲ್ವಾ, ಆಯ್ತು ನೋಡೋಣ, ನಾವೇ ಈ ನನ್ನ ಮಕ್ಳ ಹತ್ರ ಕೇಳೋದ್ ಬೇಡ ಅನ್ನೋ ಥರದ್ದು ಆಯ್ತು. ಏಕೆಂದ್ರೆ ಕಾಲೆಳೆಯವ್ರು ಇದ್ದಿದ್ದೆ. ಬಟ್ ಇಲ್ಲಿ ಎರಡು ಕ್ಯಾಟಗರಿ, ಒಂದು production house heavy important, but ಹೀರೋನು ಅಷ್ಟೇ ಇಂಪಾರ್ಟೆಂಟ್ ಸರ್. ಪ್ರೊಡಕ್ಷನ್ ಹೌಸ್ ಇಲ್ಲದೆ ಬೈ ಚಾನ್ಸ್ ಹೀರೋ ಡೈರೆಕ್ಟಾಗಿ ನಾನು ನಿಂತ್ಕೋತೀನಿ, ನೀವೇನ್ ಮಾಡ್ತೀರಾ ಮಾಡಿ ಅಂದ್ರೆ ಆ ಡೈರೆಕ್ಟ್ರು ಏನ್ ಬೇಕಾದ್ರೂ ಕೈಯೋ ಕಾಲೋ ಹಿಡಿದು ಏನ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಓಡಾಡಿ ಒಬ್ಬ ಪ್ರೊಡ್ಯೂಸರ್ನ ತತ್ತಾನೆ. ಇದೊಂದು ಕ್ಯಾಟಗರಿ. ಇನ್ನೊಂದು category production house heavy important important ಅವರೊಬ್ರು ಕರೆಕ್ಟಾಗಿ ನಿಂತ್ಕೊಂಡ್ರೆ ಯಾವ ಹೀರೋ ಬೇಕಾದ್ರೂ ಹಾಕೋಬಹುದು. ಈ ತರದ ಎರಡು ಆಪ್ಷನ್ಸ್ ಇದೆ ಆಯ್ತಾ. ನಮ್ಗೆ ಇಬ್ರು ಒಳ್ಳೆ ಅದೃಷ್ಟ, ನನ್ ನನ್ನ ಅದೃಷ್ಟ, ಒಳ್ಳೆ ಪ್ರೊಡಕ್ಷನ್ ಹೌಸು, ಒಳ್ಳೆ ಹೀರೋ, ಒಂದು ಒಳ್ಳೆ ಪ್ಯಾಕೇಜು. ನಮ್ಗೆ ರಿಸ್ಕ್ ಆಗ್ಲಿಲ್ಲ ಸರ್. ಅದೇ ಹೇಳಿಲ್ವ, ಅಲ್ಲಿ ರಿಸ್ಕ್ ತಗೊಂಡಿದ್ದಕ್ಕೆ ದೇವ್ರು ಮೋಸ್ಟ್ಲಿ ಇಲ್ಲಿ ರಿಸ್ಕ್ ಕೊಟ್ಟಿಲ್ಲ, ಹಂಗೆ ಮೂವ್ ಆನ್ ಆಯ್ತು. ಇಲ್ಲಿಂದ ಕಾಶಿವರೆಗೂ ಹೋಯ್ತು. ನಾನು ನಾನು ಒಂದೇ ಮನೇಲಿ ಕತೆ ಮಾಡಿ ಎಂಡ್ ಮಾಡೋ ಅಂತ ಪ್ಲಾನ್ ಮಾಡಿದ್ದು. ಅದು ಕಾಶಿವರೆಗೂ ಟ್ರಾವೆಲ್ ಆಗೋಯ್ತು. Rangayana Raghu ಸರಿಂದ, ಇವರಿಂದ, ಮತ್ತೆ ಪ್ರೊಡಕ್ಷನ್ ಹೌಸ್ ಇಂದ. ಪ್ರೊಡ್ಯೂಸರ್ ಹೇಳ್ತಾರೆ ಕಾಶಿ ಚೆನ್ನಾಗಿರುತ್ತೆ ಮಾಡ್ರಿ ಅಂತ. ಗುರುವೇ ನೋಡ್ಕೋ ಬಜೆಟ್ ಹಿಂಗಿರುತ್ತೆ, ಐ ಮಾಡು ಗುರು ನೀನು, ಈ ತರದ್ದು ಜೋಶು ಆಗೋಯ್ತು. ಈ ಜೋಶು ನಮ್ಗೆ ಸಿನಿಮಾ ಸ್ಟಾರ್ಟಿಂಗ್ ಮುಂಚೆ ಬಿಫೋರೇ ಇದ್ಬಿಟ್ಟಿದ್ರೆ ಆಯ್ತಾ, ಅಂದ್ರೆ ಎಕ್ಸ್ಟ್ರಾ ಟ್ರಾವೆಲಿಂಗೇ ಬೇರೆ ಆಗೋಗಿರೋದು.
ಸೇಮ್ ಕ್ವಶನ್ ನಿಮಗೆ, ಪ್ರೊಡಕ್ಷನ್ ಹೌಸ್ ಅನ್ನೋದು ಯಾಕಂದ್ರೆ ಈಗ ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಸಿನಿಮಾನೇ ಮುಹೂರ್ತವರೆಗೆ ಆಗುತ್ತೆ, ಅದಾದ್ಮೇಲೆ ನಿಂತೋಗಿರೋ ಸುಮಾರು ಎಕ್ಸಾಂಪಲ್ಸ್ಗಳಿದೆ. ಸೊ ಆ ಥರ ಅಂತ ನೋಡಿದಾಗ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಪ್ರೊಡಕ್ಷನ್ ಹೌಸ್?
ಸೊ ಅನ್ನದಾತ್ರ ಇಲ್ಲದೆ ಏನು ಸಿನಿಮಾನೇ ಬರಲ್ವಲ್ಲ. So producer is the most important ನಮ್ಮ ಸಿನಿಮಾಗಳಿಗೆ. ಆ್ಯಂಡ್ ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾವು ನಾವು ಎಷ್ಟೇ ಸೈಕಲ್ ಹೊಡಿಲಿ, ಪ್ರೊಡ್ಯೂಸರ್ ಸಪೋರ್ಟ್ ಇಲ್ಲ ಅಂದರೆ ಸಿನಿಮಾ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ಬರೀ ಒಬ್ರಲ್ಲ, ಸುಮ್ಮನೆ ನಾನು ಒಂದು ಸಿನಿಮಾ ಪ್ರೊಡ್ಯೂಸರ್ ಒಪ್ಕೊಂಡ್ರೆ, ಒಂದು ಪ್ರೊಡ್ಯೂಸರ್ ಮಾಡ್ತಾಯಿದ್ರೆ ಮೂರು ತಿಂಗಳು ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಒಂದು ಇನ್ನೂರು ಜನ ಊಟ ಆಗುತ್ತೆ, ಇನ್ನೂರು ಜನ ಮನೆ ನಡೆಯುತ್ತೆ. So it's it's a fact. And ಅದು ನಮ್ ನಮ್ಮಂಥ ಸಿನಿಮಾ ಅಂದ್ರೆ ಒಂದು ನೂರೈವತ್ತು ಇನ್ನೂರು ಜನ ನಾವು ಊಟ ಆಗುತ್ತೆ. ದೊಡ್ಡ ಸಿನಿಮಾಗಳಂದ್ರೆ ಎಷ್ಟು, ಒಂದು ಆರ್ನೂರು ಜನ ಎಂಟ್ನೂರು ಜನಕ್ಕೆ ಮನೆ ನಡೆಯುತ್ತೆ. So producer is the producer is very important ನಮಗೆ ಸಿನಿಮಾಗೆ. And more than everything else, ಒಬ್ಬ ಪ್ರೊಡ್ಯೂಸರು ಸಿನಿಮಾ ಮಾಡ್ಬೋದು. ನೀವೇ ನೀವೇ ಹೇಳಿದ್ರಿ ಎಷ್ಟೊಂದು ಸಿನಿಮಾಗಳು ನಿಂತೋಯ್ತು ಅಂತ. ಪ್ರೊಡ್ಯೂಸ್ ಮಾಡಿ ಶೂಟಿಂಗ್ ಮಾಡ್ಬಿಡ್ಬೋದು, ಬಟ್ ರಿಲೀಸ್ ಮಾಡೋದಿದೆಯಲ್ಲ ಅದು ಅಲ್ಲಿ ಗೊತ್ತಾಗುತ್ತೆ ಪ್ರೊಡ್ಯೂಸರ್ ಯಾರು ಅಂತ. ಸೊ ಅದು ನಮಗೆ ಅನ್ನದಾತರು. ಸೊ ಎಲ್ಲ ನಮಗೆಲ್ಲ ಪ್ರೊಡ್ಯೂಸರ್.
ಸರ್, ಆಗಸ್ಟ್ ಇಪ್ಪತ್ತೆರಡು. ಸೊ ನೀವು ಒಂದಷ್ಟು ಎರಡು ಸಿನಿಮಾ ಎಲ್ಲ ನಿಂತೋದ್ಮೇಲೆ ಈ ಸರಿ ಮಾಡಲೇಬೇಕು ಅಂತ ಬಂದು ಹೋಗಿ ದೇವರಾಸನ್ನ ಒಪ್ಪಿಸಿ ಇವ್ರನ್ನೆಲ್ಲ ಒಪ್ಪಿಸಿ ಒಂದು ಸಿನಿಮಾ ಮಾಡಿ ರೆಡಿ ಮಾಡ್ಕೊಂಡಿದ್ರೆ ಒಂದು ಪ್ರಾಜೆಕ್ಟ್ನ. ಸೊ ಅವತ್ತಿನ ದಿನಕ್ಕೆ ಆಡಿಯನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಏನಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ, ಹರಸಿ, ಆಶೀರ್ವದಿಸಿ. ಏನಾರು ಇದ್ರೆ ಆ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಮೂಲಿ ಹಾಕ್ತೀರಾ, ನೋಡ್ಕೊಂಡು ತಿತ್ಕೊಳ್ಳೋಣ. ಹಾ, ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಸರ್, ವರ್ತಬಲ್ ಪಿಕ್ಚರ್. ಆಮೇಲೆ ಇನ್ನೊಂದೇನಂದ್ರೆ ನಾವೇನು ಇಲ್ಲಿ ನಿಮ್ ನಿಮ್ಮಲ್ಲೇ ಸಂಬಂಧಗಳಿಗೆ ಏನ್ ವ್ಯಾಲ್ಯೂ ಕೊಡ್ತಾ ಇದೀರಾ ಅನ್ನೋದನ್ನೇ ತೋರಿಸಿರೋದು ಇಲ್ಲಿ. ನಿಮ್ಮ ಕತೆಗಳೇ ಖಾಲಿ ಇಟ್ಕೊಂಡು ಏನು ಎಕ್ಸ್ಪ್ರೆಷನ್ ಇಲ್ಲದೆ ಥಿಯೇಟ್ರಿಗೆ ಬನ್ನಿ, ಎಲ್ಲಾನು ಫಿಲ್ ಮಾಡ್ಕೊಂಡು ಹೋಗ್ತೀರಾ. ಇದಂತೂ ಹೇಳ್ಬಲ್ಲೆ.